ನಮಸ್ತೆ ಸ್ನೇಹಿತರೆ, welcome to my channel. ಸ್ನೇಹಿತರೆ, ಇವತ್ತು ಏಷ್ಯನ್ ಸ್ಟೈಲಿನ ಒಂದು ಸ್ಯಾಲಡ್ ಮಾಡೋಣ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ನಾವು ಡಿನ್ನರ್ಗೆ ತಗೊಳ್ಬೋದು ಅಥವಾ ಈ ಊಟದ ಜೊತೆ ಸೈಡ್ಸಾಗಿ ತೊಗೋಬೋದು ಅಥವಾ ಈವ್ನಿಂಗ್ ಸ್ನ್ಯಾಕ್ಸಾಗೂ ತೊಗೋಬೋದು. ತುಂಬ ಚೆನ್ನಾಗಿರುತ್ತೆ. ಬನ್ನಿ ಸ್ನೇಹಿತರೆ, ಮಾಡೋಣ. ಇದಕ್ಕೆ ಏನೇನು ಬೇಕು ಅಂತ, ಹಾಗೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಹಾಗೂ ಸ್ವಲ್ಪ ಬೆಲ್ಲ ತಗೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನು ಸ್ವಲ್ಪ ವಿನಿಗರ್ ಮತ್ತು ಲಿಂಬೆಹಣ್ಣು ರಸನ ಕೂಡ ಹಾಕ್ತೀನಿ. ಬೀಜ ಮತ್ತು ಎಳ್ಳು ಬೇಕು. ಎಳ್ಳನ್ನು ಸ್ವಲ್ಪ ಹುರ್ಕೊಂಡಿದ್ದೀನಿ, ನೆಲಗಡಲೆ ಬೀಜ ಕೂಡ ಹುರ್ಕೊಂಡಿದ್ದೀನಿ. ಅದನ್ನು ಹಾಗೆ ಹಾಕ್ಬೋದು, ತುಂಬ ಚೆನ್ನಾಗಿ. ಅದ್ರ ಜೊತೆ ಬಾಯಿಗೆ ಸಿಕ್ಕಾಗ ತುಂಬ ಚೆನ್ನಾಗಾಗುತ್ತೆ.
ತಗೊಂಡಿರೋದು ನಾನು ಬೆಲ್ಲ ಮತ್ತು ಎರಡು ಬೆಳ್ಳುಳ್ಳಿ, ಎರಡು ಎಸ್ಲು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಶುಂಠಿ ಪೌಡ್ರ್ ತಗೊಂಡಿದ್ದೀನಿ. ಇದಕ್ಕೆ ನಾವೀಗ ವಿನಿಗರ್ ಮತ್ತು ಲಿಂಬೆಹಣ್ಣಿನ ರಸವನ್ನು ಹಾಕೋಣ.
ಸ್ವಲ್ಪ ಆಯಿಲ್ ಹಾಕೋಬೋದು, ಯಾವುದಾದ್ರೂ ನಿಮ್ಮ ಇಷ್ಟ ಆದ ಹಾಕ್ಕೊಳ್ಳಿ. ಆಲಿವ್ ಆಯಿಲ್ ಹಾಕೋಬೇಕು, ಬಟ್ ಕಾಸ್ಟ್ಲಿ ಆಗುತ್ತಲ್ಲ, ಹಾಗಾಗಿ ಸ್ವಲ್ಪ ನೀವು ಮನೇಲಿರೋದು ಯಾವ ಎಣ್ಣೆ ಆದರೂ ಸ್ವಲ್ಪ ಹಾಕ್ಕೊಂಡು ನೋಡಿ. ಈಗ ಇದು ಡ್ರೆಸ್ಸಿಂಗು ರೆಡಿಯಾಗಿದೆ.
ಏನು ಡ್ರೆಸ್ಸಿಂಗ್ ಮಾಡಿಸಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಇದ್ರ ಮೇಲೆ ನಾವು ಈಗ ಹಾಕೋಣ. ಹಾಗೆ ಇದ್ರ ಜೊತೆ ನಾವು ಹುರಿದಿಟ್ಕೊಂಡಿರೋ ಎಳ್ಳು ಮತ್ತು ನೆಲಗಡಲೆ ಬೀಜನೂ ಕೂಡ
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಮಿಕ್ಸ್ ಆಗಬೇಕು. ಈಗ ತಯಾರಾಗಿದೆ.